ನಮಸ್ಕಾರ ಸ್ನೇಹಿತರೆ. ಶ್ರೀನಿವಾಸ, ವೆಂಕಟರಮಣ, ಶ್ರೀಕೃಷ್ಣ, ಶ್ರೀರಾಮ ಎಲ್ಲರೂ ಒಂದೇ ಅವತಾರ. ಆ ಒಂದು ಅವತಾರವನ್ನು ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಬಹು ಸುಂದರವಾಗಿ ಚಿತ್ರಿಸಲಾಗಿದೆ. ಆ ಒಂದು ಚಿತ್ರದ ಹಾಡು ಪ್ರಭುಜಿ ಬಾಲಾಜಿ ಎಷ್ಟೊಂದು ಸುಂದರವಾದ ಹಾಡು, ಎಷ್ಟೊಂದು ಭಕ್ತಿಯುತವಾದ ಹಾಡು. ರಾಜ್ಕುಮಾರ್ ಅವರ ನಟನೆ, ರಾಜಾಶಂಕರ್ ಅವರ ಪಾತ್ರ ಆ ಚಿತ್ರದಲ್ಲಿ ಯಾರೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಅದರ ಒಂದು ಚಿತ್ರೀಕರಣವನ್ನು ಪ್ರಭುಜಿ ಬಾಲಾಜಿ ಹಾಡನ್ನು ತರುಣರಾದಂತಹ ಶ್ರೀಯುತ ಜೀವನ್ರವರು ಬಹಳ ಸೊಗಸಾಗಿ ಹಾಡಿದ್ದಾರೆ. ಅವರ ಜೊತೆಯಲ್ಲಿ ಮೂರ್ನಾಲ್ಕು ಜನ ಭಕ್ತರು ಏನು ತಿರುಪತಿಗೆ ಹೋಗುವ ಹಾದಿಯಲ್ಲಿ ಚಿತ್ರೀಕರಣ ಮಾಡುವಂಥ ಹಾಡನ್ನು ನಾನು ಚಿತ್ರೀಕರಣ ಮಾಡಿದ್ದೇನೆ. ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು. ಬನ್ನಿ, ಈಗ ನಾವು ಆ ಒಂದು ಭಕ್ತಿಮಯವಾದಂತಹ ಪ್ರಭುಜಿ ಬಾಲಾಜಿ ಗೀತೆಯನ್ನು ಕೇಳ್ಕೊಂಬರೋಣ ವೀಕ್ಷಕರೇ.
ಸ್ವಾಮಿ ಪಾದ ಗೋವಿಂದ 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 ಗೋವಿಂದ. ಪ್ರಭುಜಿ ಬಾಲಾಜಿ ತಿರುಪತಿ ವಾಸ
ಗೋವಿಂದ.
ನಮೋ ಶ್ರೀನಿವಾಸ
ಗೋವಿಂದ ಗೋವಿಂದ.
ಹೊರೆಯೋ ಪಾಪ ವಿನಾಶ ಶ್ರೀಶ ಜಯ ಜಯ ಜಗದೀಶ ಜಯ ಗೋವಿಂದ. ಜಪಿಸಲು ನಿನ ನಾಮ ಪರಮಾನಂದ ಜಯ ಜಯ ಜಗದೀಶ ಜಯ ಗೋವಿಂದ. ಜಪಿಸಲು ನಿನ ನಾಮ ಪರಮಾನಂದ. ಶೇಷಾದ್ರಿವಾಸ
ಗೋವಿಂದ ಗೋವಿಂದ.
ಗರುಡಾದ್ರಿವಾಸ
ಗೋವಿಂದ ಗೋವಿಂದ.
ಬಾಲಾಜಿ ಬಾಲಾಜಿ ತಂದೆಯು ನೀನೇ ತಾಯಿಯು ನೀನೇ, ನಂಬಿದ ಭಕುತರ ಬಂಧುವು ನೀನೇ. ತಂದೆಯು ನೀನೇ ತಾಯಿಯು ನೀನೇ, ನಂಬಿದ ಭಕುತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ, ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ವೆಂಕಟಾದ್ರಿವಾಸ
ಗೋವಿಂದ ಗೋವಿಂದ,
ಗರುಡಾದ್ರಿವಾಸ
ಗೋವಿಂದ ಗೋವಿಂದ,
ಬಾಲಾಜಿ ಬಾಲಾಜಿ. ದಾಸನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ದಾಸನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನು ಕಾಣದ ಕಣ್ಣುಗಳೇಕೆ, ಪೂಜಿಸದ ಕೈಗಳೇಕೆ, ಶೋಕದ ಬಾಳಿನ್ನೇಕೆ, ವ್ಯರ್ಥದ ಜನುಮವಿದೇಕೆ ಸ್ವಾಮಿ. ಸೇರುವೆ ನಾ ನಿನ್ನ ಪಾದಾರವಿಂದ, ಕರೆದುಕೋ ಕರುಣಾಳು ಹೇ ಗೋವಿಂದ. ಸೇರುವೆ ನಾ ನಿನ್ನ ಪಾದಾರವಿಂದ, ಕರೆದುಕೋ ಕರುಣಾಳು ಹೇ ಗೋವಿಂದ. ತಿರುಪತಿ ವಾಸ
ಗೋವಿಂದ ಗೋವಿಂದ,
ನಮೋ ಶ್ರೀನಿವಾಸ
ಗೋವಿಂದ ಗೋವಿಂದ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.